ಕುಲದ ತ್ರಿಶಂಕು ಭೂಪನ ಪುತ್ರನ ಹರಿಶ್ಚಂದ್ರರಾಯನು. ಆ ಆ ಆ ಮಿತ್ರ ಕುಲದ ತ್ರಿಶಂಕು ಭೂಪನ ಪುತ್ರನ ಹರಿಶ್ಚಂದ್ರರಾಯನು. ಧಾತ್ರಿಗಧಿಪತಿಯ ನಿಧಿ ಮೆರೆದನ್ ತತ್ವಗುಣದಿ. ಧಾತ್ರಿಗಧಿಪತಿಯ ನಿಧಿ ಮೆರೆದನು ತತ್ವಗುಣದಿ. ಪರಮಾಧಿಪತಿ ಚಂದ್ರಮತಿಯನು ವರಿಸಿ ರೋಹಿತನೆಂಬ ತನಯನ ಭೂಪನಿದ್ದನು ಹರುಷದಿಂದ. ಆ ಆ
ಸ್ವಾಮಿ ಜಗದ್ರಕ್ಷಕ ಪರಿಪಾಲಿಸುತ್ತಂತೆ ಮಾನವಾಧಿಪನಾಗಿ ಪ್ರಪಂಚದಲ್ಲಿ ಈ ಉನ್ನತವಾದಂತಹ ಸ್ಥಾನವನ್ನು ಅಲಂಕರಿಸಬೇಕು ಅಂತಾದರೆ ಕೇವಲ ನಮ್ಮ ಸಾಧನೆಯೋ ನಮ್ಮ ಸಾಮರ್ಥ್ಯವೋ ನಮ್ಮ ಸಾಹಸವೋ ಕಾರಣವಾಗುವುದಿಲ್ಲ. ಇದಕ್ಕೆ ಪೂರ್ವಜನ್ಮದ ಸುಕೃತ ಫಲವೂ ಒದಗಿ ಬರಬೇಕಾಗುತ್ತದೆ. ದೇವಾನು ದೇವತೆಗಳ ಆಶೀರ್ವಾದ, ಗುರು ಹಿರಿಯರ ಅನುಗ್ರಹ ವಿಶೇಷತೆಯನ್ನು ಹೊಂದಿದ ಕಾರಣದಿಂದಲಾಗಿ ಈ ಪ್ರಪಂಚದಲ್ಲಿ ಮಾನವನಾಗಿ ಸಂಚರಿಸಿದವನಾದರೂ ಕೂಡ ಮಾನವಾಧಿಪನಾಗಿ ಮೆರೆಯುವಂತ ಅವಕಾಶವೊಂದು ಆತನ ಪಾಲಿಗೆ ಒದಗಿ ಬರುತ್ತದೆ ಎನ್ನುವುದಕ್ಕೆ ವರ್ತಮಾನ ಕಾಲದಲ್ಲಿ ಅಯೋಧ್ಯೆಯ ಅರಸನಾದಂಥ ಈ ಹರಿಶ್ಚಂದ್ರನೇ ಇದಕ್ಕೆ ನಿದರ್ಶನನಾಗಿದ್ದೇನೆ. ಆಲೋಚನೆ ಮಾಡಿದ್ರೆ ಅದೆಷ್ಟೋ ರಾಜರುಗಳು ಆಳಿ ಬಾಳಿ ಬೆಳಗಿದಂತಹ ವಂಶ ನಮ್ಮದು ಸೂರ್ಯವಂಶ, ಇಕ್ಷ್ವಾಕು ವಂಶವೆಂದೇ ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೆಯುವುದಕ್ಕೆ ಕಾರಣವಾಗಿದೆ. ಎಲ್ಲಿಯವರೆಗೆ ಸೂರ್ಯನ ಬೆಳಕು ಬೀಳುತ್ತದೋ ಅಲ್ಲಿಯವರೆಗೆ ಸೂರ್ಯವಂಶದವರ ಆಡಳಿತ ಇದ್ದೇ ಇರುತ್ತದೆ. ಹೇಳುವುದಕ್ಕೆ ತ್ರಿಶಂಕುವಿನ ಮಗನಾಗಿ ಪ್ರಪಂಚದಲ್ಲಿ ಅಯೋಧ್ಯೆಯ ಸಿಂಹವಿಷ್ಟರವನ್ನು ಏರುವಂತಹ ಸುಯೋಗ ನನ್ನ ಪಾಲಿಗೆ ಒದಗಿ ಬಂದದ್ದು. ಏನು ಮಾಡೋಣ, ಅಪ್ಪಯ್ಯನವರು ಸಾಗಬೇಕಾದಂತಹ ದಾರಿಯಲ್ಲಿ ಎಲ್ಲೋ ಒಂದು ಎಡವಿದ ಕಾರಣದಿಂದಲಾಗಿ ಸತ್ಯವ್ರತ ನಾಮಕನಾಗಿದ್ದಂಥವರು ಈ ಪ್ರಪಂಚದಲ್ಲಿ ತ್ರಿಶಂಕು ಎನ್ನುವ ಹಾಗೆ ಗುರುತಿಸುವಂತಾಗಿ ಹೋಯಿತು. ಅದೇ ನಮಗೆಲ್ಲ ಮಾರ್ಗದರ್ಶಕರು.
ಈ ಹಿಂದೆ ಗುರು ಹಿರಿಯರಾದವರೆಲ್ಲ ಹೇಳಿದ್ದು ಅದನ್ನೇ. ಹಿರಿಯರು ಹೇಗೆ ಪಥದಲ್ಲಿ ಸಾಗಿದ್ದರೋ ಹಾಗೇ ನೀವು ಸಾಗಬೇಕು. ಹಾಗೆಂದು ಅವರು ಮಾಡಿದ ಹಾಗೆ ನೀವು ಮಾಡಬೇಕು ಅಂತ ಅದರ ಅರ್ಥ ಅಲ್ಲ. ಹಿರಿಯರೆಲ್ಲ ಯಾವ ಪಥದಲ್ಲಿ ಗಮಿಸಿ ಯಾವ ಗಮ್ಯವನ್ನು ಸೇರಿದ್ದಾರೆ, ಆ ಪಥದಲ್ಲಿ ಸಾಗಿದ್ರೆ ಏನನ್ನು ಅನುಭವಿಸಿದ್ದಾರೆ, ಇದೆಲ್ಲ ನಮಗೊಂದು ಅನುಭವವೇ ಆಗಿದೆ. ಅದಕ್ಕೆ ಅಲ್ವೇ ತಿಳಿದವರೆಲ್ಲ ಹೇಳಿದ್ರು, ಜೀವನ ಎನ್ನುವುದು ಒಂದು ಪಾಠಶಾಲೆ ಇದ್ದ ಹಾಗೆ. ಈ ಹಿಂದಿನವರು ಏನೆಲ್ಲ ಅನುಭವಿಸಿದ್ದಾರೆ, ಯಾವ ಯಾವ ಗತಿಯನ್ನು ಅನುಭವಿಸಿದ್ದಾರೆ, ಅನುಭವಿಸುವುದಕ್ಕೆ ಕಾರಣವಾದಂತಹ ಮಾರ್ಗಗಳು ಯಾವುವು, ಇದೆಲ್ಲವನ್ನು ನಾವು ಲಕ್ಷ್ಯದಲ್ಲಿರಿಸಿಕೊಂಡು ಹೋದ್ರೆ ಅದುವೇ ನಮ್ಮ ಜೀವನಕ್ಕೆ ಒಂದು ಪಾಠವಾಗುತ್ತದೆ ಎನ್ನುವುದಕ್ಕೆ ನನ್ನ ಅಪ್ಪನೇ ನಿದರ್ಶನನಾಗಿದ್ದಾನೆ. ನೋಡಿ, ಈಗಲೂ ಕಾಣುತ್ತದೆ ಪ್ರತ್ಯೇಕವಾದಂತಹ ಒಂದು ತ್ರಿಶಂಕು ಸ್ವರ್ಗ ಅಂತ. ನಮ್ಮ ಅಪ್ಪನವರು ಬಯಸಿದ್ದದನ್ನು ಸಶರೀರವಾಗಿ ಸ್ವರ್ಗವಾಸಿಯಾಗಬೇಕು ಅಂತ. ಆದ್ರೆ ಸಾಗಿದಂತಹ ಪಥ ಸ್ವಲ್ಪ ಬೇರೆ ಆದ ಕಾರಣ ಸ್ವರ್ಗವೂ ಇಲ್ಲ, ಇವರು ಬಯಸಿದ್ದು ಇಲ್ಲ. ಹಾಗಾಗಿ ನೋಡಿ, ತಲೆ ಕೆಳಗಾಗಿ ಕಾಲು ಮೇಲೆ ಈಗಲೂ ನೇತಾಡ್ತಾ ಇದ್ದಾರೆ. ಇದರಿಂದಲೇ ನಾವು ತಿಳಿಯುವುದಕ್ಕಾಗುತ್ತದೆ, ನಾವು ಸಾಗುವಂತಹ ಪಥದಲ್ಲಿ ತಪ್ಪಿದೆ ಅಂತಾದ್ರೆ ಖಂಡಿತ ಒಂದಲ್ಲ ಒಂದು ದಿನ ತಲೆ ಕೆಳಗಾಗಿ ಬೀಳುತ್ತೇವೆ ಎನ್ನುವುದೇ ಇದು ಲೋಕಕ್ಕೊಂದು ಪಾಠ. ಅದನ್ನೇ ಆದರ್ಶವಾಗಿರಿಸಿಕೊಂಡು ಇನ್ನು ಮುಂದೆ ಹಾಗಾಗ ಕೂಡ ಈ ಪೃಥ್ವಿಯಲ್ಲಿ ಬಾಳುವಂತಹ ಪ್ರತಿಯೊಬ್ಬ ಪ್ರಜೆಗಳನ್ನು ನಾನು ಸಮಾನ ದೃಷ್ಟಿಯಿಂದ ನೋಡಿಕೊಂಡು ಬಂದೆ ಅಂತಾದ್ರೆ ನಾನು ಅವರಿಗೆ ಅರಸನಾಗುವುದಕ್ಕಾಗುತ್ತದೆ. ಇಲ್ಲದಿದ್ರೆ ಮತ್ತೆ ಈ ಸುಮ್ಮನೆ ಒಬ್ಬ ಅರಸುಪೀಠದಲ್ಲಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಥಾ ರಾಜ ತಥಾ ಪ್ರಜಾ ಅಂತ ಮಾತು ಬಂದದ್ದೇ ಹಾಗೆ ಅಲ್ಲ. ಪ್ರಜೆಗಳಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ತರತಮ ಭಾವವನ್ನು ಕಾಣಿಸಿಕೊಳ್ಳದೆ ಒಬ್ಬ ಬಡವ ಬಲ್ಲಿದ ಯಾವನೇ ತಪ್ಪು ಮಾಡಿದರೂ ಕೂಡ ನ್ಯಾಯವನ್ನು ವಿಮರ್ಶಿಸುವಲ್ಲಿ ನಿಷ್ಠುರವಾದಿಯಾಗಿದ್ದುಕೊಂಡು ಬಂದಂತಹ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ರಾಜನಾದವ ಕಾರ್ಯಪ್ರವೃತ್ತನಾಗಬೇಕು. ಈ ನೆಲೆಯನ್ನು ಮನಗಂಡು ಇಷ್ಟರವರೆಗೆ ಅಯೋಧ್ಯಾಧಿಪತಿಯಾಗಿ ಸಾಗುತ್ತಾ ಇದ್ದೇನೆ ನಾನು. ಜೊತೆಯಾದವಳು ಮಡದಿಯಾದಂತಹ ಚಂದ್ರಮತಿ. ನಮ್ಮೀರುವರ ದಾಂಪತ್ಯದ ದ್ಯೋತಕದ ಫಲವಾಗಿ ಫಲರೂಪವಾಗಿ ಉದಿಸಿ ಬಂದದ್ದು ಪುತ್ರರತ್ನ, ಸೂರ್ಯವಂಶದ ಕುಡಿಯೇ. ಹಾಗಾಗಿ ಮಗನಿಗೆ ರೋಹಿತಾಶ್ವ ಎನ್ನುವಂತ ಹೆಸರನ್ನು ಇರಿಸಿದ್ದೇನೆ.